ಬೆಂಗಳೂರು ಗ್ರಾಮಾಂತರ ಬ್ರೇಕಿಂಗ್ ನ್ಯೂಸ್. ಜೂನಿಯರ್ಸ್ ವಿದ್ಯಾರ್ಥಿಗಳಿಗೆ ರ್ಯಾಗಿಂಗ್, ಸೀನಿಯರ್ಸ್ ಮೇಲೆ ಬಿತ್ತು ಎಫ್ಐಆರ್. ದೇವನಹಳ್ಳಿಯ ಆಕಾಶ್ ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಮೇಲೆ ರ್ಯಾಗಿಂಗ್. ಕಿರಿಯ ವಿದ್ಯಾರ್ಥಿಗಳು ನೀಡಿದ ದೂರಿನ ಅನ್ವಯ ಇಪ್ಪತ್ಮೂರು ಹಿರಿಯ ವಿದ್ಯಾರ್ಥಿಗಳ ಮೇಲೆ ಎಫ್ಐಆರ್. ದೂರು ಆಧರಿಸಿ A one Bilal, A two Jiral, A three Michelle arrest. Drinks, cigarette ತರಲು ಮತ್ತು ಬುಕ್ಸ್ ಹಿಡಿದು ನಿಲ್ಲುವಂತೆ ಹೇಳಿದ್ದರಂತೆ ಸೀನಿಯರ್ಸ್. ರ್ಯಾಗಿಂಗ್ ವಿಚಾರ ಕಾಲೇಜಿನ ಅಡ್ಮಿನ್ಗೆ ವಿದ್ಯಾರ್ಥಿಗಳು ದೂರು. ಪ್ರಶ್ನೆ ಮಾಡಿದ ಅಡ್ಮಿನ್ ಹೆಡ್ ಮಿಥುನ್ ಮಾಧವನ್ ಮೇಲೆ ಹಲ್ಲೆ. ಕಿರಿಯ ವಿದ್ಯಾರ್ಥಿಗಳ ಮೇಲೂ ಕಬ್ಬಿಣದ ರಾಡ್, ಕಲ್ಲು ಕಟ್ಟಿಗೆಯಿಂದ ಹಲ್ಲೆ ಆರೋಪ. ರ್ಯಾಗಿಂಗ್ ಮತ್ತು ಹಲ್ಲೆ ವಿಚಾರವಾಗಿ ದೇವನಹಳ್ಳಿ ಪೊಲೀಸ್ ಠಾಣೆಗೆ ದೂರು. ಪ್ರಕರಣ ದಾಖಲಿಸಿಕೊಂಡು ಮೂವರನ್ನ ಬಂಧಿಸಿ ಉಳಿದ ಆರೋಪಿಗಳಿಗೆ ತಲಾಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿರುವ ಆಕಾಶ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಬಳಿ ಘಟನೆ. ವರದಿ Yeliyur Radhakrishna, N K S T V four, Devanahalli.